KPSC ಸಂಸ್ಥೆಯ ಬಗ್ಗೆ ಸದನದಲ್ಲಿ ಚರ್ಚೆ ಆಗಿದೆ. KPSCನಲ್ಲಿ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಅದು ನಡೆಸಿರ್ತಕ್ಕಂಥ ಆಯ್ಕೆಯ ಪ್ರಕ್ರಿಯೆ ಜನರ ಮನಸ್ಸಿನಲ್ಲಿ ಭಾಳ ಆಘಾತವನ್ನು ಉಂಟು ಮಾಡಿರ್ತಕ್ಕಂಥದ್ದು ಸತ್ಯ. ಆದ್ದರಿಂದ ಇವತ್ತೇನು ಸದನದಲ್ಲಿ ಚರ್ಚೆ ಆಗ್ತಾ ಇತ್ತು, ನೇರವಾಗಿ KPSC ಶಾಲೆ ಅಕ್ರಮವನ್ನು ಎಸಗಿದೆ ಅಂತಕ್ಕಂಥದ್ದನ್ನು ನೇರವಾಗಿ ಪ್ರಕರಣ ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ, KPSC ಡೈರೆಕ್ಟರ್ಗಳು ಭಾಗಿಯಾಗಿದ್ದಾರೋ ಇಲ್ಲ KPSC ಅಧಿಕಾರಿ ವರ್ಗ ಭಾಗಿಯಾಗಿದೆಯೋ, ಯಾರು ಭಾಗಿಗಳಾಗಿದ್ದಾರೆ ಇದರಲ್ಲಿ, ಯಾರು ನಿಜವಾದ ಅಭ್ಯರ್ಥಿಗಳು ಆಯ್ಕೆ ಆಗ್ತಕ್ಕಂಥದ್ರಲ್ಲಿ ವ್ಯತ್ಯಾಸ ಮಾಡಿ ನಿಜವಾದಂಥ ಅಭ್ಯರ್ಥಿಗಳು ಆಯ್ಕೆ ಆಗ್ತಕ್ಕಂಥದ್ದಕ್ಕೆ ಇವತ್ತಿನ ದಿವಸ ಬಹಳವಾಗಿ ಅನ್ಯಾಯ ಆಗ್ತಾ ಇದೆ, ಕುತಂತ್ರ ನಡೀತಾ ಇದೆ. ಅದನ್ನು ನಾವು ಸಹ ಖಂಡಿಸ್ತೇವೆ. ಆದರೆ ಅವರು ಕಾಂಗ್ರೆಸ್ ಸರ್ಕಾರವೇ ಮಾಡಿದೆ ಅಂತಕ್ಕಂಥ ಭಾವನೆಯಲ್ಲಿ ಮಾತನಾಡ್ತಾ ಇದ್ರು ವಿರೋಧ ಪಕ್ಷದ ನಾಯಕರು. ಅದಕ್ಕೆ ನಾನು ಮಧ್ಯ ಪ್ರವೇಶ ಮಾಡಿ, ಹಾಗಲ್ಲ, ನೀವು ನೇರವಾಗಿ ಇಂಥ ಪ್ರಕರಣದಲ್ಲಿ ಇಂಥ ರಾಜಕಾರಣಿ ಆಗಿರಲಿ, ಇಲ್ಲ ಯಾರೇ ಒಬ್ಬರು KPSC ಸದಸ್ಯರಾಗಿರಲಿ, ಅಧಿಕಾರಿಗಳಾಗಿರಲಿ, ನೇರವಾಗಿ ನಿಮ್ಮ ಹತ್ರ ಪ್ರಕರಣಗಳಿದ್ರೆ ಹೇಳಿ ಅಂದ್ಯೋ. ಅದಕ್ಕೆ ಅವರು ನಡೆದಂಥ ಘಟನಾವಳಿ ಹೇಳಿದ್ರ ಹೊರತು ಯಾರ ಮೇಲೂ ಆಪಾದನೆಗಳು ಹೇಳಲಿಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, KPSC ಒಂದು ವ್ಯವಸ್ಥೆ ಏನಿದೆ ಅದನ್ನು ಸರಿ ಮಾಡದೆ ಹೋದರೆ ಈ ಸಮಾಜಕ್ಕೆ ಒಂದು ಕೆಟ್ಟ ಅಭಿಪ್ರಾಯ ಜನಗಳಲ್ಲಿ ಮತ್ತು ಬೀರ್ತಕ್ಕಂಥದ್ದು ಮತ್ತು ನೈಜವಾದಂಥ ಆಯ್ಕೆ ಆಗ್ತಕ್ಕಂಥ ಅಭ್ಯರ್ಥಿಗಳ ಒಂದು ಆಯ್ಕೆಯ ಪ್ರಕ್ರಿಯೆಯಲ್ಲಿ ನಿಜವಾಗಲೂ ಅನ್ಯಾಯ ಆಗುತ್ತೆ ಒಳಗೆ. ಅದಕ್ಕೆ ನಾನು ಸರ್ಕಾರ ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಆ KPSC ಒಂದು ಸಂಸ್ಥೆ ಏನಿದೆ ಆ ಸಂಸ್ಥೆಯನ್ನೇ ಒಂದು ಹೊಸ ರೂಪವನ್ನು ಕೊಟ್ಟು ಉತ್ತಮವಾದಂಥ ರೀತಿಯಲ್ಲಿ ನಮ್ಮ ದೇಶದ ಅಧಿಕಾರಿಗಳನ್ನು, ನಮ್ಮ ರಾಜ್ಯದ ಅಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದಕ್ಕೆ ಹೊಸ ರೂಪವನ್ನು ಕೊಡಬೇಕು ಅಂತಕ್ಕಂಥದ್ದು ಮತ್ತು ಈ KPSC ಆಯ್ಕೆ ಪದ್ಧತಿಯನ್ನು ತಿದ್ದುಪಡಿ ಮಾಡಬೇಕು. ಯಾರ್ಯಾರನ್ನು ಬಂದು ಕೂರ್ತಕ್ಕಂಥದ್ದು ಎಲ್ಲ ಸರ್ಕಾರಗಳು ಮಾಡಿದ್ದಾರೆ. KPSC ಸಂಸ್ಥೆಯಲ್ಲಿ ಭಾಳ ಜನ ಅಧಿಕಾರಿಗಳು ಎಲ್ಲ ಸರ್ಕಾರಗಳು ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅದು ತಪ್ಪು ಮಾಡ್ತಲೇ ಇದೆ. ತಪ್ಪನ್ನು ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಇರೋವಂಥ ಒಂದು ಅದು ಅಟಾನಮಸ್ ಬಾಡಿನೇ ಆಗಿರ್ಬೋದು, ಸಂಸ್ಥೆನೇ ಆಗಿರ್ಬೋದು. ಆದರೂ ಕೂಡ ಅದನ್ನು ಪುನರ್ವಿಮರ್ಶೆ ಮಾಡ್ತಕ್ಕಂಥದ್ದು ಸೂಕ್ತ. ಆ ಸಂಸ್ಥೆ ಸರಿಯಾದ ರೀತಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಸಾರ್ವಜನಿಕವಾಗಿ ಕೆಟ್ಟ ಅಭಿಪ್ರಾಯ ಬಂದಿದೆ. ಅದನ್ನು ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಸಾರ್ವಜನಿಕವಾಗಿ ನಾವು KPSC ಸಂಸ್ಥೆಯ ನಡವಳಿ ವಿರುದ್ಧ ಇದ್ದೀವಿ ಹೊರತು ಪರವಾಗಿಲ್ಲ, ಅದನ್ನು ಸರಿದೂಗಿಸ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ.